Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಪತ್ರಿಕಾ ವರದಿ. The Indus enterprises Hubballi ಎಂಬುದು ಟೈ-ಗ್ಲೋಬಲ್ನ ಒಂದು ಅಧ್ಯಾಯವಾಗಿದ್ದು, ಪ್ರಾರಂಭಿಕ ಉದ್ಯಮಿಗಳಿಗೆ ಶಿಕ್ಷಣ, ಪ್ರೇರಣೆ, ಮಾರ್ಗದರ್ಶನ ಮತ್ತು ಹಣಕಾಸಿನ ಸಹಾಯ ನೀಡಿ ಉದ್ಯಮಶೀಲತೆಯನ್ನು ಬೆಳೆಸುವಲ್ಲಿ ಕೇಂದ್ರೀಕರಿಸಿದ ಅತಿದೊಡ್ಡ ಜಾಗತಿಕ ಲಾಭರಹಿತ ಸಂಸ್ಥೆಗಳಲ್ಲಿ ಒಂದಾಗಿದೆ. 13,000ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿರುವ 22ಕ್ಕೂ ಹೆಚ್ಚು ದೇಶಗಳಲ್ಲಿ ಟೈ ಅಸ್ತಿತ್ವದಲ್ಲಿದೆ. ಟೈಕಾನ್ ಟೈ ಗ್ಲೋಬಲ್ನಾದ್ಯಂತ ಒಂದು ಭವ್ಯವಾದ ವಾರ್ಷಿಕ ಕಾರ್ಯಕ್ರಮವಾಗಿದೆ ಮತ್ತು ಇದು ಉದ್ಯಮಿಗಳಿಗೆ ಮೀಸಲಾಗಿರುವ ಅತಿ ದೊಡ್ಡ ಸಮಾವೇಶವಾಗಿದೆ. ಟಿಇಸಿ ಮತ್ತು ವರ್ಲ್ಡ್ ಎಕನಾಮಿಕ್ ಫೋರಂ ಜೊತೆಗೆ ವಿಚಾರಗಳು ಮತ್ತು ಉದ್ಯಮಶೀಲತೆಗಾಗಿ ಟಾಪ್ 10 ಸಮ್ಮೇಳನಗಳಲ್ಲಿ ಟೈಕನ್ ಅನ್ನು ವರ್ತ್ ಮ್ಯಾಗಝೀನ್ ಪಟ್ಟಿ ಮಾಡಿದೆ. ಟೈ ಹುಬ್ಬಳ್ಳಿ ಈ ಹಿಂದೆ 9 ಟೈಕನ್ ಮತ್ತು 5 ಮಹಿಳಾ ಕನ್ಕ್ಲೇವ್ಗಳನ್ನು ಆಯೋಜಿಸಿದ್ದಾರೆ. ಟೈಕನ್ 2021 10ನೇ ಆವೃತ್ತಿಯಾಗಿದ್ದು, ಇದು ಮೊದಲ ಲೈವ್ ಸ್ಟ್ರೀಮ್ ಸಮ್ಮೇಳನವಾಗಲಿದೆ. ಸಾಂಕ್ರಾಮಿಕವು ನಮ್ಮನ್ನು ಹಲವು ವಿಧಗಳಲ್ಲಿ ಸೀಮಿತಗೊಳಿಸಿದೆ, ಆದರೆ ಇದು ನಮಗೆ ಅನೇಕ ಅವಕಾಶಗಳನ್ನು ನೀಡಿದೆ. ಇದರ ಪರಿಣಾಮವಾಗಿ ಟೈಕನ್ ಹುಬ್ಬಳ್ಳಿ 2021 ಜನವರಿ 30 ಹಾಗೂ 31ರಂದು ಲೈವ್ ಸ್ಟ್ರೀಮಿಂಗ್ ಮೂಲಕ ವಿಶ್ವವ್ಯಾಪಿ ಬಿಡುಗಡೆಯಾಗಲಿದೆ. ಟೈಕನ್ ಹುಬ್ಬಳ್ಳಿ 2021ರ ಉದ್ದೇಶಗಳು: 1. ಉದ್ಯಮಿಗಳನ್ನು ಪ್ರೇರೇಪಿಸುವುದು ಮತ್ತು ಉದ್ಯಮಶೀಲ ಪರಿಸರ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುವುದು. 2. ಹುಬ್ಬಳ್ಳಿ, ಧಾರವಾಡ, ಬೆಳಗಾಂ ಅನ್ನು ಉದ್ಯಮಿಗಳಿಗೆ ಆಕರ್ಷಕ ತಾಣವಾಗಿ ಪ್ರದರ್ಶಿಸಲು ರಾಷ್ಟ್ರೀಯ ಮತ್ತು ಜಾಗತಿಕ ಮಟ್ಟದಲ್ಲಿ ಅವಕಾಶಗಳನ್ನು ಕಲ್ಪಿಸುವುದು. ಟೈಕನ್ 2021ರ ಪ್ರಮುಖ ವ್ಯಕ್ತಿಗಳು ಮತ್ತು ಸಮ್ಮೇಳನವನ್ನು ಉದ್ದೇಶಿಸಿ ಪ್ರಮುಖ ಉದ್ಯಮಿಗಳನ್ನು ಹೊಂದಿರುವ ನಿರೀಕ್ಷೆಯಿದೆ. ನಮಗೆ ಶ್ರೀ ಪ್ರಹ್ಲಾದ್ ಜೋಶಿ, ಗೌರವಾನ್ವಿತ ಸಚಿವರು, ಭಾರತ ಸರ್ಕಾರ, ಶ್ರೀ ಮಿಲ್ಖಾ ಸಿಂಗ್, ಡಾಕ್ಟರ್ ಗೌತಮ್ ಬನ್ಸಾಲಿ, ಬಾಂಬೆ ಆಸ್ಪತ್ರೆ ಇವರ ಬರುವಿಕೆಗೆ ದೃಢಪಟ್ಟಿದೆ. ನಾವು ಅನೇಕ ವ್ಯಾಪಾರಿಗಳು ಮತ್ತು ಸಾರ್ವಜನಿಕ ಮುಖಂಡರಿಂದ ದೃಢೀಕರಣಕ್ಕಾಗಿ ಕಾಯುತ್ತಿದ್ದೇವೆ. ವ್ಯಾಪಾರ ಸಮ್ಮೇಳನದ ಜೊತೆಗೆ ಟೈಕನ್ 2021ರ ಪ್ರಮುಖ ಕಾರ್ಯಕ್ರಮಗಳನ್ನು ಸಹ ಹೊಂದಿರುತ್ತದೆ. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್.
8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.